ದೇವೇಗೌಡರು ಸಾಕಷ್ಟು ನೋಡಿದ್ದಾರೆ.
ನೋ
ಯಾರು?
ಚಲುವರಾಯಸ್ವಾಮಿ ಅವರು ಬುದ್ಧಿವಂತರು ಈ ತರ ಚುನಾವಣೆ ಮಾಡೋದ್ರಲ್ಲಿ ಅಂತ ಹೇಳಿದ್ದಾರೆ.
ನೋ
ಹೌದು, ಸದ್ಯ ಸರ್ಟಿಫಿಕೇಟ್ ಕೊಟ್ಟವರಲ್ಲ ನಿಮ್ಮ Nikhil, thank you for give the sir certificate ಅಂತ ಹೇಳ್ಬೋದು.
ನೋ
ದೇವೇಗೌಡರನ್ನ ಚುನಾವಣೆ ನಡೆದಿಲ್ಲ. ಈ ದೇಶದ ತಾಲೂಕು ಬೋರ್ಡ್ ಅಧ್ಯಕ್ಷರಿಂದ ಹಿಡಿದು ಪ್ರಧಾನಿವರೆಗೂ ಆಗಿರ್ತಕ್ಕಂಥವ್ರ ಬಗ್ಗೆ ನಾನು ಮಾತಾಡಲೇ ಇಲ್ಲ, ನಾನು ಮಾತಾಡಿಲ್ಲ.
ಮಾಡಬೇಡ.
ದೇವೇಗೌಡರ ಹೆಸರನ್ನ ಯಾಕೆ ಬಳಸ್ತಾರೋ ಗೊತ್ತಿಲ್ಲ ಅವರು. ಅವ್ರು ಮಾಡೋಕ್ಕಾಗದೇ ಇರೋದನ್ನ ದೇವೇಗೌಡರು ಬಳಸ್ಕೊಂಡು ಬಳಸ್ಕೊಂಡು ಎಷ್ಟು ವರ್ಷ ದೇವೇಗೌಡರ ಹೆಸರಲ್ಲಿ ರಾಜಕಾರಣ ಮಾಡ್ತಾರೋ ಅಪ್ಪ ಮಕ್ಕಳು ಮತ್ತು ಪಕ್ಷದ ಲೀಡರ್ಗಳು ಗೊತ್ತಿಲ್ಲ. ನಾನು ಕೆಲವರೆಲ್ಲ ಕೆಲವು ಥರ ಮಾತಾಡಿದ್ದಾರೆ ಜನತಾದಳದ ಕೆಲವು ಮಾಜಿ ಶಾಸಕರುಗಳು. ಅವ್ರಿಗೆ ಬಾಯಿ ಇಡ್ತಾ ಇಲ್ಲದೆ ಇದ್ದವ್ರಿಗೆ ಬಾಯಿ ಇಡ್ತಾ ಇಟ್ಕೊಳ್ಬೇಕು ಅಂತ ನಾನು ಹೇಳೋಕ್ಕಾಗತ್ತಾ? ಅದು ಅವ್ರಿಗೆ ಬಿಟ್ಟು ವಿಚಾರ. ಈಗ ಕಳೆದ ಬಾರಿ ನಾವು ಅಪೋಸಿಷನ್ ಇದ್ದಾಗ ಒಂಬತ್ತು ಸೀಟ್ ಗೆದ್ದಿದ್ದು ಡಿ ಸಿ ಬ್ಯಾಂಕ್ ಒಂಬತ್ತು ಸೀಟು. ಸೊ ಅವರು ಬಿ ಜೆ ಪಿಯವ್ರ ಜೊತೆ ಸ್ನೇಹ ಮಾಡಿ ಸೊ ನಮ್ಮ ನಾಲ್ಕು ಜನನ ಇಪ್ಪತ್ನಾಲ್ಕು ಗಂಟೆ ಅವಧಿಗೆ ಸಸ್ ಡಿಸ್ಕ್ವಾಲಿಫೈ ಮಾಡಿ ಸೊ ನಾಮಿನೇಟೆಡ್ ಮಾಡಿ ಉಮೇಶನ್ನ ಅಧ್ಯಕ್ಷನ ಮಾಡಿದ್ರು.
ಡಿಸ್ಕಲಿ
ಆವಾಗ ಏನಾಯ್ತಿತ್ತಂತೆ ಕಾನೂನು ಕಾನೂನು ಎಲ್ಲಿಗೋಗಿತ್ತಂತ ಅವತ್ತು ಜನತಾದಳದ ಮುಖಂಡರುಗಳಿಗೆ ಎಲ್ಲೋಗಿತ್ತಂತ ಕಾನೂನು, ಎಲ್ಲೋಗಿತ್ತಂತೆ ಸಾಮಾಜಿಕ ನ್ಯಾಯ, ಎಲ್ಲೋಗಿತ್ತಂತೆ ಪ್ರಜಾಪ್ರಭುತ್ವ. ಒಂದೂವರೆ ವರ್ಷ ಅವ್ರ ಸರ್ಕಾರ ಇರೋವರೆಗೂ ನಾಮಿನೇಟೆಡ್ ಅಧ್ಯಕ್ಷನ ಮಾಡ್ಕೊಂಡು ಅಧಿಕೃತವಾಗಿ ಹನ್ನೆರಡರಲ್ಲಿ ಒಂಬತ್ತು ಗೆದ್ದರ ಮೆಜಾರಿಟಿ ಇರಬೇಕು. ಸೊ ಒಂಬತ್ತರಲ್ಲಿ ಮೂರು ಗೆದ್ದವರು ಆಡಳಿತ ಮಾಡಬೇಕು. ನಿಮಗೂ ಗೊತ್ತು, ನೀವು ಇದ್ರಿ. ಯಾರು ಮಾಡಿದ್ದದು? ಜನತಾದಳದವ್ರು ಮಾಡಿದ್ದು. ಇದೇ ಅವ್ರ ಅಪ್ಪ ಮಾಡಿದ್ದು. ಅವ್ರ ಅಪ್ಪನಿಗೆ ಹೇಳಕ್ಕೆ ಹೇಳು, ಇಂಥವೆಲ್ಲ ಮಾಡಬಾರ್ದಪ್ಪ, ನನಗೂ ಇಷ್ಟ ಇಲ್ಲ ನೀನು ಮಾಡ್ತಕ್ಕಂಥ ರೀತಿ ಅಂತ ಅವ್ರ ಅಪ್ಪನಿಗೆ ಬುದ್ಧಿ ಹೇಳ್ಬೇಕು ಅವನು. ನನಗೆ ಹೇಳಿದ್ರೆ ಏನು ಪ್ರಯೋಜನ? ಆಯಿತು, ಇವತ್ತು ಚುನಾವಣೆ ನಡೀತು. ಸಚಿನು ದಿನೇಶು ಇನಾನಿಮಸ್ಸಾಗಿ ಆದರು. ಯಾರು ಅಪ್ಲಿಕೇಶನ್ ಹಾಕಬೇಡ ಅಂದರು. ಸಂಪೂರ್ಣ ಹನ್ನೆ ಹದಿನಾಲ್ಕಕ್ಕೆ ಹದಿಮೂರು ಸೊಸೈಟಿ ನಮ್ಮ ಪರ ಇದ್ದಾಗ ಅಪ್ಲಿಕೇಶನ್ ಹಾಕೋಕ್ಕಾಗಲಿಲ್ಲ ಅವ್ರಿಗೆ. ಸಂಪೂರ್ಣವಾಗಿ ಏಳು T A T A P C M ಎಸ್ಸಲ್ಲಿ ಆರು T A P C M S ಒಂದು ಎಲೆಕ್ಷನ್ ಆಗಿಲ್ಲ, ಎರಡು ಎಲಿಜಿಬಲ್ ಇಲ್ಲ, ಮೂರು ನಮ್ಮ ಪರ ಇದೆ ಅಪ್ಲಿಕೇಶನ್. ಅದಕ್ಕೇನು ಯಾರು ಅದಕ್ಕೆ ಯಾರು ತಪ್ಪು? ಎಲಿಜಿಬಲ್ ಇಲ್ಲ ಅಂದ್ರೆ ಸುಸ್ತಿ ಆದವ್ರನ್ನ ನಾವು ಸುಸ್ತಿ ಮಾಡಬೇಡ ಅಂತ ನಾನು ಕಟ್ಟೋಕ್ಕಾಗುತ್ತಾ? ಎಲಿಜಿಬಲ್ ಅಂದರೆ ಕಾನೂನು ರೀತಿಯಲ್ಲಿ ಸುಸ್ತಿ ಆಗಿರ್ತಕ್ಕಂಥ ಸೊಸೈಟಿ ಎಲೆಕ್ಷನ್ಗೆ ಎಲಿಜಿಬಲ್ ಇರಲ್ಲ. ಸೊ ಅದಾಯಿತು ಎರಡು. ಇನ್ನು ಎರಡು ಹೋದರೆ ಹನ್ನೆರಡರಲ್ಲಿ ಹತ್ತು ಚುನಾವಣೆ ಇತ್ತು. ಹತ್ತು ಚುನಾವಣೆಯಲ್ಲಿ ವಾಪಸ್ ತಗೊಳಕ್ಕೆ ನಾನು ಹೇಳಿದ್ದ? ರವಿ ನೀನು ಹೇಳಿದ್ದೇನಪ್ಪ?
ನಮ್ಮ ಡೈರಿಲಿ ಬಿಡ್ಡಿಂಗ್ ಮಾಡಿದ್ರಲ್ಲ, ಅವ್ರು ಬುದ್ಧಿ ಹೇಳಿದ್ರ ಕೇಳಿ.
ಚು ಹತ್ತು ಚುನಾವಣೆ ನಡಿಬೇಕಾದ್ರೆ ಸೋಲು ಗೆಲುವು ಬೇರೆ, ನಾಚಿಕೆ ಆಗ್ಬೇಕು ಜನತಾದಳದಕ್ಕಿಂತ ಮಾತಾಡೋದು. ತ ಸತ್ಯನ ಒಪ್ಕೊಂಡು ಸುಮ್ಮನೆ ಇರಬೇಕು.
ಮಂಡ್ಯ ಮಂಡ್ಯ ಮನ್ಮೂಲಲ್ಲಿ ಬಿಡ್ಡಿಂಗ್ ಮಾಡಿದ್ರಲ್ಲ ಅವ್ರ ಕಡೆಯವರು, ಅವಾಗ ಯಾಕೆ ಬುದ್ಧಿ ಹೇಳಲಿಲ್ಲ ಕೇಳಿ.
ಹಾಂ, ಮಂಡ್ಯದಲ್ಲಿ ಆಕ್ಷನ್ ಮಾಡಿದ್ದು ನಿಮಗೂ ಗೊತ್ತು, ಪತ್ರಿಕೆಯಲ್ಲೆಲ್ಲ ಬಂದಿತ್ತು, ಸೊಸೈಟಿಗಳಲ್ಲಿ ಹತ್ತು ಲಕ್ಷ ಐದು ಲಕ್ಷ ಅಂತ ಯಾಕೆ ಬುದ್ಧಿ ಹೇಳಲಿಲ್ಲ ಅಂತ ಜನತಾದಳ ಲೀಡ್ರುಗಳು ನಾಚಿಕೆ ಆಗಬೇಕು.
ಹತ್ತು ಲಕ್ಷ ಎಂಟು ಲಕ್ಷ ಡೈರಿ ಡೈರಿಲಿ ಇಬ್ಬರು ಗೆದ್ರಲ್ಲ ಅವಾಗ.
ನಾನು ಜನತಾದಳದಲ್ಲಿದ್ದಾಗಲೂ ಇಂಥ ಅಲ್ಕ ಕೆಲಸ ಅಲ್ಕ ಥರ ಮಾತಾಡ್ತಿರಲಿಲ್ಲ ನಾನು.
ಅದನ್ನೇ ಸೋಲು ಒಪ್ಕೊಂಡಿದ್ರು ಸರ್ ಅವರೇ.
ಸೊ ಸೋಲು ಒಪ್ಕೊಳ್ಳೋದು ಬಿಡೋದು ಬೇರೆ ರೀ. ಈಗ ಹತ್ತು ಚುನಾವಣೆಗೆ ಹೋದೋ, ನಾಮಿನೇಷನ್ ಫೈಲ್ ಮಾಡಿದ್ರು. ಹತ್ತು ಚುನಾವಣೆಯಲ್ಲಿ ಒಂಬತ್ತು ಜನ ಎಷ್ಟು ಜನ?
ಒಂಬತ್ತು, ಹನ್ನೆರಡರಲ್ಲಿ ಒಂಬತ್ತು.
ಹನ್ನೆರಡರಲ್ಲಿ ಹಾಂ, ಆಮೇಲೆ ಹತ್ತು ಚುನಾವಣೆಗೆ ಹೋದಿದ್ರಲ್ಲಿ ಏಳು ವಾಪಸ್ ತಗೊಂಡ್ರು. ಎರಡು ನಾಮಿ ನಾಮಿನೇಷನೇ ಸಲ್ಲಿಸಿರಲಿಲ್ಲ, ಇನಾನಿಮಸ್ಸಾಗಿ ಆಯಿತು. ಇನ್ನು ಹತ್ತರಲ್ಲಿ ಏಳು ಜನ ವಾಪಸ್ ತಗೊಂಡ್ರು. ಇವ್ರಿಗೇನು ಕಾಮನ್ ಸೆನ್ಸ್ ಇಲ್ಲ?
ಪುಟ್ಟರಾಜಣ್ಣ
ಚುನಾವಣೆ ಆಗಬೇಕಾಗಿತ್ತು. ಈಗ ನಾವು ಪಾಂಡವಪುರದಲ್ಲಿ ನನಗೆ ಗೊತ್ತು ನಾನು ಗೆಲ್ಲಲ್ಲ, ನಮಗೆ ಮೆಜಾರಿಟಿ ಇಲ್ಲ ಅಲ್ಲಿ ಸೊಸೈಟಿ, ನಾವು ಸೋಲ್ತೀವಿ. ಅಶೋಕ್ ಅಂತ ನಾವು ರೈತ ಸಂಘದ ಕ್ಯಾಂಡಿಡೇಟ್ನ ನಾವು ಅಲಯನ್ಸಲ್ಲಿ ಹಾಕಿದ್ದೀವಿ, ನಾವು ಸೋಲ್ತೀವಿ ಅಂತ ಗೊತ್ತು. ನಮ್ಗೆ ಓಟು ಭಾಳ ಕಡಿಮೆ, ಐದೋ ಆರೋ ಎಂಟೋ ಓಟ್ ಬೀಳ್ಬೋದು, ಆರೇ ಓಟು, ಇಪ್ಪತ್ತು ಮೂವತ್ತು ಓಟಲ್ಲಿ ಇಪ್ಪತ್ತೈದು ಓಟಲ್ಲಿ ಐದೋ ಆರೋ ಓಟು ಅಲ್ತವೆ.
ಆರು ಇದೆ
ಜನ ಚುನಾವಣೆ, ಜನಪ್ರತಿನಿಧಿ ಚುನಾವಣೆ ಆಗಲಿ ಅಂತ ಹೇಳಿ ನಾವು ನಮ್ಮ ರೈತ ಸಂಘದ ಮುಖಂಡರಿಗೆ ಚುನಾವಣೆ ಫೇಸ್ ಮಾಡಿ ಅಂತ ಹೇಳಿದ್ವಿ. ಇವರಿಗೆ ಒಂದು ಕಡೆ ಕೋರ್ಟ್ಗೆ ಹೋಗ್ತಾರೆ, ಕೋರ್ಟಲ್ಲಿ ವಿಡ್ರಾ ಮಾಡ್ತಾರೆ ಮಳೆ ಮಳೆ ಅಂತ. ಇನ್ನೊಂದು ಕಡೆ ಬಲವಂತವಾಗಿ ಮಂಡ್ಯದಲ್ಲಿ ಒಂದು ಕ್ಯಾಂಡಿಡೇಟ್ ಹಾಕಿರೋದು ಬಿಟ್ಟರೆ ಎಲ್ಲೂ ಅವರಿಗೆ ಕ್ಯಾಂಡಿಡೇಟನ್ನು ನಿಲ್ಲಿಸಿ ಕ್ಯಾಂಡಿಡೇಟ್ಗೆ ಶಕ್ತಿ ತುಂಬಿ ಚುನಾವಣೆ ಆಗಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೋಲು ಗೆಲುವು ಆಮೇಲೆ ಅಂತ ಹೇಳೋ ಒಂದು ಇದು ಇಲ್ಲ ಅವ್ರಿಗೆ. ಅಂಥವ್ರು ಯಾಕೆ ಇವೆಲ್ಲ ಮಾತಾಡಬೇಕು? ನನಗೆ ಅರ್ಥ ಆಗಲ್ಲ. ಬಾಯಿಗೆ ಬಂದಂಗೆ ಮಾತಾಡ್ತಕ್ಕಂಥದ್ದು ವಾಮಮಾರ್ಗ ಅಲ್ಲ ಇದು ಕೋಆಪ್ರೇಟಿವ್ ಎಲೆಕ್ಷನ್. ಹಂಗಾರೆ ಹಾಸನದಲ್ಲೆಲ್ಲ ಗೆದ್ದವರೆಲ್ಲ ವಾಮಮಾರ್ಗನಾ? ರೇವಣ್ಣ ನೇತೃತ್ವದಲ್ಲಿ ಕೋಆಪ್ರೇಟಿವ್ನಲ್ಲಿ ಗೆದ್ದವರೆಲ್ಲ ಇಲ್ಲಿವರೆಗೆ ವಾಮಮಾರ್ಗನಾ? ಒಪ್ತಾರವರು? ಮಂಡ್ಯ ಜಿಲ್ಲೆಯ ಜನತಾದಳದ ಮಾಜಿ ಶಾಸಕರುಗಳು, ಆಮೇಲೆ ಪಕ್ಷದ ರಾಷ್ಟ್ರದ ನಾಯಕರು ಕುಮಾರಸ್ವಾಮಿಯವರಾಗಲಿ, ನಿಖಿಲ್ ಆಗಲಿ ಅಥವಾ ಇನ್ನೊಬ್ಬರಾಗಲಿ ಮಾತಾಡೋರಲ್ಲ, ಹಾಸನ ಚುನಾವಣೆಯಲ್ಲಿ ಡೈರಿನಲ್ಲಿ ಇನಾನಿಮಸ್ಸಾಗಿ ಆಗಿದ್ದಾರೆ.
ಮೈಸೂರಲ್ಲಿ.
ವಾಮ ಮಾರ್ಗನ? ಡಿ ಸಿ ಸಿ ಬ್ಯಾಂಕು ಇನಾನಿಮಸ್ಸಾಗಿ ಆಗಿದ್ದಾರೆ, ವಾಮ ಮಾರ್ಗನ ಇದು? ಚುನಾವಣೆ ಎದುರಿಸ್ಬೇಕಾಗಿತ್ತು ಏಳು ಜನ. ದಿನೇಶು ಸಚಿನು ಇನಾನಿಮಸ್ಸಾಗಿ ಆದರೂ ಅಪ್ಲಿಕೇಶನ್ ಹಾಕೋಕ್ಕೆ ಯಾರೂ ಇರಲಿಲ್ಲ, ಅವ್ರಿಗೆ ಸೊಸೈಟಿ ಬಹುಮತ ಇರಲಿಲ್ಲ, ಆಯಿತು. ಈ ಏಳು ಜನ ಯಾಕೆ ವಾಪಸ್ ತಗೊಂಡ್ರು? ನಾನು ಯಾವತ್ತೂ ಯಾರನ್ನೂ ಬ್ಲೈಮ್ ಮಾಡಿಲ್ಲ. ನಿಮ್ಮ ಮುಂದೆಲೇ ಹೇಳಿದಾಗ ಸೋಲು ಗೆಲುವು ಕಾಮನು, ಕೆಲವು ತೀಕ್ಷ್ಣವಾದಂಥ ಹೇಳಿಕೆ ಚೇಷ್ಟೆ ಬಿಡಬೇಕು ಅಂದೆ. ಅದಕ್ಕೆ ಇವರು ಏನೇನೋ ಉತ್ತರ ಹೇಳ್ತಕ್ಕಂಥದ್ದು. ನಾನು ಯಾವನ್ನು ಟೀಕೆ ಮಾಡಲಿಕ್ಕೆ, ಹಲ್ಲೆಗೆ ಎಳೀಲಿಕ್ಕೆ, ಜನತಾದಳ ಮುಗಿದೋಗಿದೆ ಅಂತ ಹೇಳೋದಕ್ಕೆ ನಾನು ಒಬ್ಬ ರಾಜಕಾರಣ ಮಾಡಿರ್ತಕ್ಕಂಥವನು, ನನಗೆ ಗೊತ್ತಿದೆ ಯಾವಾಗ ಯಾವಾಗ ಇಂದಿರಾ ಗಾಂಧಿ ಸೋತವ್ರೆ, ಅಂಬೇಡ್ಕರ್ ಸೋತವ್ರೆ, ಅಂಥ ಮಹಾನ್ ನಾಯಕರುಗಳೇ ಸೋತ ಮೇಲೆ ಚುನಾವಣೆಯಲ್ಲಿ ಸೋಲು ಗೆಲುವನ್ನ ನಾನು ನೋಡಿಲ್ಲ ಅಂತಲ್ಲ. ದೇವೇಗೌಡರು ದೇಶದ ಪ್ರಧಾನಿಯಾಗಿ ಬಂದು ಪಾರ್ಲಿಮೆಂಟಿಗೆ ನಿಂತ್ಕೊಂಡಾಗ ಸೋತಿಲ್ವಾ?
ಯಾರನ್ನು ಯಾವ ಲಘುವಾಗಿ ಮಾತನಾಡ್ತಕ್ಕಂಥದ್ದನ್ನ ಫಸ್ಟು ನಿಲ್ಲಿಸ್ಬೇಕು. ಅವ್ರ ಕೈಲ ಏನಾಗುತ್ತೆ ಅದು ಮಾಡಬೇಕು. ಮಾಡಾದ್ಮೇಲೆ ಚುನಾವಣೆ. ಸೊ ಅದರಿಂದ ಈ ಚುನಾವಣೆ ವಿಚಾರದಲ್ಲಿ ಅವರು ಅನಾವಶ್ಯಕವಾಗಿ ಮಾತನ್ನು ಎಳಿತಾರೆ. ನಾವು ಯಾವ ಚುನಾವಣೆಯೂ ತೊಡೆ ತಟ್ಟಿಲ್ಲ, ಯಾವ ಚುನಾವಣೆಯೂ ನಾನು ಹಿಂಗೇ ಸಾಧಿಸ್ತೀನಿ, ನಾನೇ ಸುಪ್ರೀಂ ಅಂತ ಎಲ್ಲೂ ಹೇಳಿಲ್ಲ.
ಪ್ರಜಾಪ್ರಭುತ್ವವಾದಿ.
ಪ್ರಜಾಪ್ರಭುತ್ವ ನಾನು ಇಲ್ಲಿವರೆಗೆ ತೊಂಬತ್ನಾಲ್ಕರಿಂದ ಇಲ್ಲಿವರೆಗೆ ಯಾವುದಾರ ಒಂದು ನನ್ನ ಹೇಳಿಕೆಯಲ್ಲಿ ನಾನು ಒಂದು ಪಕ್ಷವನ್ನು, ಒಂದು ವ್ಯಕ್ತಿಯನ್ನು, ನನ್ನ ಎದುರುಗಡೆ ಇರ್ತಕ್ಕಂಥವ್ರನ್ನ ಲಘುವಾಗಿ ಮಾತಾಡಿ ತೊಡೆ ತಟ್ಟಿ ನಾನು ನಾನು ಸಂಭ್ರಮ ಆಚರಣೆ ಮಾಡಿರ್ತಕ್ಕಂಥದ್ದು ಯಾವ್ದಾರ ಒಂದಿದ್ದರೆ ನಂಗೆ ತೋರಿಸಿ.
ನನ್ನ ನನ್ನ ನಂಬಿರೋರು ಗೆಲ್ಲಿಸ್ಕೊಳ್ಳೋದು ನನ್ನ ಕರ್ತವ್ಯ.
ಆಮೇಲೆ ಇವ್ರಿಗೆ ಮುಖ್ಯವಾಗಿ ನಾನು ಒಂದು ಕ್ವಶನ್ ಕೇಳೋದು, ನಾನು ಜನತಾದಳದಲ್ಲಿದ್ದೆ, ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಒಂದೇ ಒಂದು ಎಕ್ಸಾಂಪಲ್. ಜಿಲ್ಲಾ ಪಂಚಾಯತಿನಲ್ಲಿ ನಾನು ವೆಂಕಟೇಶ್ ಅಂತೇಳಿ ತಗ್ಗಳ್ಳಿಯವ್ರಿಗೆ ನಾನು ಮಾತು ಕೊಟ್ಟಿದ್ದೆ. ಪುಟ್ಟರಾಜು ಬಂದು ನನ್ನ ಕ್ಷೇತ್ರದಲ್ಲಿ ತೊಂದರೆ ಆಗುತ್ತೆ, ನನಗೆ ಹತ್ತು ತಿಂಗಳು ಮಾಡಲೇಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡಿದಾಗ ನಾನು ಶ್ರೀನಿವಾಸು ತಗ್ಗಳ್ಳಿ ವೆಂಕಟೇಶನ್ನ ಕನ್ವಿನ್ಸ್ ಮಾಡಿ ಹತ್ತು ತಿಂಗಳು ಬಸವರಾಜ್ಗೆ ಅವಕಾಶ ಕೊಟ್ಟೆ, ಬಸವೇಗೌಡರಿಗೆ, ಕನ್ವಿನ್ಸ್ ಮಾಡಿ ಬಸವೇಗೌಡರಿಗೆ. ಅವತ್ತು ಇನ್ ಫ್ರಂಟ್ ಆಫ್ ಕುಮಾರಸ್ವಾಮಿನೂ ಕೂತಿದ್ರು, ಪುಟ್ಟರಾಜ್ ಬಂದು ರಿಕ್ವೆಸ್ಟ್ ಮಾಡಲಾಗಿ. ಆದರೆ ಹತ್ತು ತಿಂಗಳಾದಮೇಲೆ ರಾಜೀನಾಮೆ ಕೇಳಿದಾಗ ಇದೇ ಇವತ್ತು ಸಿದ್ದರಾಜ್ ಬದುಕಿಲ್ಲ, ಇದೇ ಪುಟ್ಟರಾಜು, ಸಿದ್ದರಾಜು, ಕುಮಾರಸ್ವಾಮಿ ದೇವೇಗೌಡರ ತಕ್ಕೋಗಿ ದೇವೇಗೌಡರು, ಕುಮಾರಸ್ವಾಮಿ, ಪುಟ್ಟರಾಜು, ಸಿದ್ದರಾಜು, ಜಿ ಬಿ ಶಿವಕುಮಾರ್ ಎಲ್ಲ ನಾವು ರಾಜೀನಾಮೆ ಕೊಡಿಸಲ್ಲ ಅಂತ. ನಾನು ಜಿಲ್ಲೆನಲ್ಲಿ ಸೆಕೆಂಡ್ ಲೈನ್ ಲೀಡರ್ಗಳಿಗೆ, ಕಾರ್ಯಕರ್ತರಿಗೆ ಅಧಿಕಾರ ಕೊಡಿಸ್ಬೇಕು ಅನ್ನೋ, ನನಗೆ ಅವತ್ತು ಆಪ್ರ ಹಾರ್ಟ್ ಆಪ್ರೇಷನ್ ಆಗಿ ಹದಿನೈದು ದಿವಸ ಆಗಿತ್ತು. ನಾನು ಎದ್ದು ಹೊರಗಡೆ ಬರೋ ಸ್ಟೇಜಲ್ಲಿ ಇರಲಿಲ್ಲ, ಪೇಯ್ನ್ಫುಲ್ ಇತ್ತು. ಆದ್ರೂ ಒಂದು ಹೋಟ್ಲಿಗೆ ಮೀಟಿಂಗ್ ಕರೆದು ಬಂದು ಅವತ್ತಿದ್ದಂಥ ಮೂವತ್ತು ಜನ ಜನತಾದಳದ ಶಾಸ್ ಜಿಲ್ಲಾ ಪಂಚಾಯತಿ ಮೆಂಬರ್ಗೆ ರಿಕ್ವೆಸ್ಟ್ ಮಾಡಿ ರಾಷ್ಟ್ರೀಯ, ರಾಜ್ಯದ, ತಾಲೂಕು, ಜಿಲ್ಲೆಯ ಎಲ್ಲ ಲೀಡ್ರುಗಳು ಬೇಡ ಅಂದಾಗ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಜೊತೆ ನಿಂತು ಅವಿಶ್ವಾಸ ತಂದು ಅವನನ್ನು ಅಧ್ಯಕ್ಷ ಮಾಡಿದೆ.
ಇದು ನನ್ನ ಕಮಿಟ್ಮೆಂಟ್.
ಸೊ ಇದು ನನ್ನ ಕಮಿಟ್ಮೆಂಟು. ಇವತ್ತು ಯಾರು ಡೈರಿ ನಮ್ಮ ಹರೀಶ ಡೈರೆಕ್ಟ್ರ್ ಆಗವನೆ, ನಮ್ಮ ಡಾಲರ್ ರವಿ ಡೈರೆಕ್ಟ್ರ್ ಆಗವ್ರೆ, ನನ್ನ ಜೊತೆಲಿದ್ದಾಗ ಎರಡು ಸಲ ಅಧ್ಯಕ್ಷನ ಮಾಡ್ತೀನಿ. ಇದೇ ದೇವರಾಜನ್ನ ದೇವೇಗೌಡರು ಬೇಡ ಅಂದಾಗ ಡಿ ಸಿ ಬ್ಯಾಂಕ್ ಅಧ್ಯಕ್ಷನ ಮಾಡಿದ್ದೀನಿ, ಅದಾದಮೇಲೆ ಏನೂ ಆಗಿಲ್ಲ.
ಶಿವಪ್ಪ
ಇದೇ ಶಿವಪ್ಪನ
ಮೂರು ಸರಿ ಗೆದ್ದಿದ್ದು.
ಮೂರು ಸಲ ಗೆದ್ದವನ್ನ ಅಧ್ಯಕ್ಷನ ಮಾಡಿದ್ದೀನಿ. ನಾನು ರಾಜಕೀಯಕ್ಕೆ ಬಂದ ಮೇಲೆ ನಾನು ಅಧಿಕಾರ ಮಾಡೋದಷ್ಟೇ ನೋಡಿಲ್ಲ, ನಾನು ಎಮ್ ಎಲ್ ಎ ಆಗೋದಷ್ಟೇ ನೋಡಿಲ್ಲ.
ಇಲ್ಲಿ ನಾಲ್ಕು ಜನ ಅವರೇ ಡೈರೆಕ್ಟರ್ ಅಧ್ಯಕ್ಷ.
ನಾನು ಜನತಾದಳದಲ್ಲಿದ್ದಾಗಲೂ ಹಿಂಗೆ ಸರಣಿ ಸೆಕೆಂಡ್ ಲೈನ್ ಲೀಡರ್ಗಳಿಗೆ ಅವಕಾಶವನ್ನು ಕೊಡಿಸೋದ್ರಲ್ಲಿ ಸ್ಟೇಟ್ ಲೆವೆಲ್ಲು, ಡಿಸ್ಟ್ರಿಕ್ಟ್ ಲೆವೆಲ್ ಮಾಡಿದ್ದೀನಿ.
ಇಲ್ಲಿ ನಾಲ್ಕು ಜನ ಅವರೇ ಅಧಿಕಾರದಲ್ಲಿ.
ಇವತ್ತು ಅರವತ್ತೆರಡರಲ್ಲಿ ಬಂದು ಅಲ್ಲಿಂದ ಇಲ್ಲಿವರೆಗೆ ಶಂಕರ್ ಒಬ್ಬರು ಗೆದ್ದದ್ದು ಬಿಟ್ಟರೆ ಎಸ್ ಎಂ ಕೃಷ್ಣರ ಕಾಲದಲ್ಲಿ ಕಾಂಗ್ರೆಸ್ಸಲ್ಲಿ ಲೋಕಲ್ ಬಾಡಿ ಗೆದ್ದಿರಲಿಲ್ಲ. ಪ್ರಪ್ರಥಮವಾಗಿ ನಮಗೆ ಶಕ್ತಿ ಇಲ್ಲದೆ ಇದ್ದಾಗ ಏಳು ಜನ ಶಾಸಕರು, ಮೂರು ಜನ ಎಮ್ ಎಲ್ ಸಿ ನಮ್ಮ ವಿರುದ್ಧವಾಗಿದ್ದಾಗ ದಿನೇಶನ್ನು ಗೆಲ್ಲಿಸ್ಕೊಂಬಂದ್ವಿ. ಇದು ಚಲುವರಾಯಸ್ವಾಮಿ ಒಬ್ಬ ಕಾರ್ಯಕರ್ತರು, ಸೆಕೆಂಡ್ ಲೈನ್ ಲೀಡ್ರು, ಸಾಮಾನ್ಯ ಜನಕ್ಕೆ ಅಧಿಕಾರ ತರ್ತಕ್ಕಂಥದ್ರಲ್ಲಿ, ಅಧಿಕಾರ ಕೊಡಿಸೋಂಥದ್ರಲ್ಲಿ ಸೊ ನಾವು ಕಮಿಟ್ಮೆಂಟು.
ಇವತ್ತು ಹನ್ನೊಂದು ಕಾರ್ಯಕರ್ತರಿಗೆ ಅಧಿಕಾರ,
ಇವತ್ತು ಕಾಂಗ್ರೆಸ್ಸಲ್ಲಿದ್ದೀನಿ, ಇವತ್ತು ಜಿಲ್ಲಾ panchayat, taluk panchayat, T A P C M S, P L D bank, D C bank, so Manmul dairy, ಪ್ರತಿಯೊಂದರಲ್ಲೂ ಅವರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಇವ್ರಿಗೆ ನಾಚಿಕೆ ಆಗಲ್ಲ? ಓಟ್ ಹಾಕ್ಸ್ಕೊತಾರಲ್ಲ, ಎರಡು ಲಕ್ಷ ಲೀಡು, ಐವತ್ತು ಸಾವಿರ ಲೀಡು, ಹತ್ತು ಸಾವಿರ ಲೀಡು.
ಹನ್ನೊಂದು ಜನಕ್ಕೆ ಅಧ್ಯಕ್ಷ,
ನನ್ನ ವಿರುದ್ಧ ಐವತ್ತು ಸಾವಿರದಾಗ ಗೆದ್ದಿದ್ರು, ಪುಟ್ಟರಾಜ್ ಗೆದ್ದಿದ್ರು, ಈ ಕಡೆ ಮಂಡ್ಯದಲ್ಲಿ ಐವತ್ತು ಸಾವಿರದಲ್ಲಿ ಗೆದ್ದಿದ್ರು, ತುಮಕೂರಲ್ಲಿ ಮದ್ದೂರಲ್ಲಿ ಐವತ್ತು ಸಾವಿರದಾಗ ಗೆದ್ದಿದ್ರು. ಇವ್ರದ್ದು ಏನು ಕೊಡುಗೆ ಕಾರ್ಯಕರ್ತರಿಗೆ? ಜನತಾದಳದ ಕಾರ್ಯಕರ್ತರಿಗೆ, ಜನತಾದಳದ ಸಾಮಾನ್ಯ ಕಾರ್ಯಕರ್ತರನ್ನ ಚುನಾವಣೆನ ಇವ್ರು ಎಷ್ಟರ ಮಟ್ಟಿಗೆ ಮಾಡ್ತಾರೆ? ಇವ್ರು ಯಾರು ಜವಾಬ್ದಾರಿ ತಗೋತಾರೆ ಜನತಾದಳ?
ಹನ್ನೊಂದು ಜನಕ್ಕೆ ಅಧ್ಯಕ್ಷ ಮಾಡಿದ್ರು.
ನಾಚಿಕೆ ಆಗ್ಬೇಕು ಇವ್ರಿಗೆ. ಒಬ್ಬ ಇವ್ರ ಪಾಪ ಹಗಲು ರಾತ್ರಿ ಜನತಾದಳ ಅಂತೇಳಿ ನಮ್ಮ ಮಂಡ್ಯ ಜಿಲ್ಲೆಯು ಅಭಿವೃದ್ಧಿ ನೋಡ್ದಲೆ, ನಾವು ಮಾಡೋ ಅಭಿವೃದ್ಧಿನ ನೋಡ್ದಲೆ, ಐದು ಗ್ಯಾರಂಟಿನೂ ನೋಡ್ದಲೆ ಅವ್ರಿಗೆ ಓಟ್ ಹಾಕ್ತಾರಲ್ಲ, ಇವರಿಂದ ಏನು ಅವ್ರಿಗೆ ಕೊಡುಗೆ? ಹೇಳ್ತಾರೆ, ನಾಳೆ ಬರ್ತಾರೆ ಹೇಳ್ತಾರೆ, ಇವನ ಹತ್ರ ಕೇಳ್ಕೋಬೇಕಾ, ಚಲುವರಾಯಸ್ವಾಮಿ ತಾವು ಕೇಳಿ ನಾನು ಅಧಿಕಾರ ಕೊಡಿಸ್ಬೇಕಾ ಅಂತ ಹೇಳ್ತಾರೆ ಮಹಾನ್ ನಾಯಕರು. ನನ್ನ ಹತ್ರ ಕೇಳಿ ಅಧಿಕಾರ ಕೊಡಿಸ್ಬೋದಲ್ಲ. ಯಾವತ್ತು ಯಾವ ಬೋರ್ಡ್ ಚೇರ್ಮನ್ ಮಾಡವ್ರೆ, ಯಾವತ್ತು ಯಾವ ಕಾರ್ಯಕರ್ತರ ಪರ ನಿಂತವ್ರೆ? ನನಗೆ ಕಮಿಟ್ಮೆಂಟ್ ಇದೆ ರೀ. ನನಗೆ ಈ ರಾಜ್ಯದಲ್ಲಿ ಕೃಷಿ ಇಲಾಖೆ ಕೊಟ್ಟವ್ರೆ, ರೈತರ ಪರವಾಗಿ ನಾನು ಎಷ್ಟು ಕೊಡುಗೆ ಕೊಟ್ಟಿದ್ದೀನಿ, ಏನು ಮಾಡಿದ್ದೀನಿ, ಇಡೀ ಮೂವತ್ತೊಂದು ಜಿಲ್ಲೆಯ ರೈತರ ಸಮಸ್ಯೆಗೆ ಯಾವ ರೀತಿ ಪರಿಹಾರ ಸಂದರ್ಭದಲ್ಲಿ ತೀರ್ಮಾನ ತಗೊಂಡಿದ್ದೀನಿ, ಹೊಸ ಹೊಸ ಇದನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಅಷ್ಟು ಸಮಗ್ರವಾಗಿ ಯಾವ ಸಮಸ್ಯೆನೂ ರೈತರಿಗೆ ಕೊಡದಲ್ಲೇ ಮಾಡಿದ್ದೀನಿ.
ಈಗ
ಇವತ್ತು
ಸರ್ ಮಳವಳ್ಳಿ
ಹನ್ ಹನ್ನೊಂದು ಬೋರ್ಡ್ ಚೇರ್ಮನ್ ಆಗಿದ್ದಾರೆ.
ಮಂಡ್ಯ ಜಿಲ್ಲೆಗೆ ಬಂದರೆ, ಅನ್ ಮಂಡ್ಯ ಜಿಲ್ಲೆಗೆ ಬಂದರೆ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಕಂಪೇರ್ ಮಾಡಿ, ಐದು ವರ್ಷಕ್ಕೂ ಈ ವರ್ಷಕ್ಕೆ ಕಂಪೇರ್ ಮಾಡಿ, ಎರಡೂವರೆ ವರ್ಷಕ್ಕೆ, ನಾನು ಐದು ವರ್ಷಕ್ಕೆ ಗಂಟೆ ಹೋಗ್ಬಿಡಿ, ಅವ್ರ ಐದು ವರ್ಷದ ಸಾಧನೆನ ನಾನು ಎರಡು ವರ್ಷಕ್ಕೆ ಕಂಪೇರ್ ಮಾಡಿದ್ದು. ಎಕ್ಸ್ಟ್ರೀಮ್ಗೆ ಎರಡೂವರೆ ವರ್ಷ ನಮ್ಮೆಲ್ಲ ಶಾಸಕರು ನಾವು ನಮ್ಮ ಸರ್ಕಾರದಲ್ಲಿ ಈ ರಾಜ್ಯಕ್ಕೆ ನಾವು ಅಭಿವೃದ್ಧಿಯನ್ನು ಮಾಡಿದ್ದೀವಿ.
ಸರ್ ಮಳವಳ್ಳಿ ಸೆಕೆಂಡ್ ಲೈನ್ ಲೀಡರ್ಗಳ ಕೊರತೆ ಇದೆಯಾ ಸರ್?
ಜೊತೆ.